ಮಹೇಶ್, ಮಹೇಶ್ ಯಾರಿದ್ದೀರಿ ಮನೆಯಲ್ಲಿ?
ಯಾರು ತಾವು? ಓಹೋ ನಾಗೇಶ, ಬನ್ನಿ ಕುಳಿತುಕೊಳ್ಳಿ.
ಹಾ ಹಾ, ಪರವಾಗಿಲ್ಲ. ಮಹೇಶ ಇಲ್ವ ಮನೆಯಲ್ಲಿ? ಮಹೇಶನ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಮಹೇಶ್ ಇಲ್ಲವೇ ಮನೆಯಲ್ಲಿ?
ಅವರು ಬೆಳಗ್ಗೆ ಬಿಸಿನೆಸ್ ಸಲುವಾಗಿ ಹೈದರಾಬಾದಕ್ಕೆ ಹೋಗಿದ್ದಾರೆ. ಬರಬೇಕಾದ್ರೆ ಅವರು ಎಂಟತ್ತು ದಿನಗಳ ಹಾಕಬಹುದು. ಆದರೆ ನನ್ನ ಮೈದನ ಹೊರಗಡೆ ಹೋಗಿದ್ದಾನೆ. ನನ್ನ ತಂಗಿ ಪ್ರೇಮ ನೀರಿಗಿಂತ ಹೋಗಿದ್ದಾಳೆ. ಆದ್ರೆ ಈ ಮನೆಯಲ್ಲಿ ರೆಕ್ಕೆಯನ್ನು ಕಳೆದುಕೊಂಡು, ರೆಕ್ಕೆ ಬಲಿತಕವಾಗಿ ಕಾಲು ಮುರಿದುಕೊಂಡು ನವಿಲಿನಂತೆ ಈ ಮನೆಯಲ್ಲಿ ತುಂಬಿಕೊಂಡು ಈ ಕವಿತಾ ಒಂಟಿಯಾಗಿ ಜೀವನ ಮಾಡ್ತಾ ಇದ್ದಾಳೆ. ಆದ್ರೆ ಮಾಡಿಕೊಂಡ ಗಂಡ ಹೆಂಡತಿಯ ಬಗ್ಗೆ ಕಾಳಜಿನ ವಹಿಸ್ತಾ ಇಲ್ಲ. ನನ್ನ ಗಂಡ ನೋಡಿದ್ರೆ ಬರೀ ಹಣ ಹಣ ಅಂತ ಬಿಸಿನೆಸ್ ಮಾಡ್ತಾ ಹೋಗ್ತಾ ಇದ್ದಾನೆ. ಅಂದ ಹಾಗೆ ಈ ಒಂಟಿ ಜೀವನದಲ್ಲಿ ನಡೆಯಬೇಕಾದ್ರೆ ನನ್ನ ಜೀವನ ಹೇಗೆ ನಡೆಯಬೇಕು? ಅದಕ್ಕಾಗಿ ಪಳಗಿದ ಹಕ್ಕಿನಂತೆ ನಾನು ಜೀವನ ನಡೆಸಬೇಕಾಗಿದೆ ನನ್ನ ಜೀವನದಲ್ಲಿ.
ಎಲ್ಲಿ ಆದರೂ ಹೋಗಲಿ ಬಿಡು ಪೋಯ್ತ, ನಾನಿಲ್ಲವೇ ನಿನ್ನ ಸುಖ ನೀಡಲು.
ಆಯ್ತು ನಾಗೇಶ, ನೀನು ಹೇಳಿದಂತೆ ನಾನು ಕೇಳುತ್ತೇನೆ. ಆದ್ರೆ ನೀವು ಹೇಳುತ್ತಿರುವ ಈ ಮನೆಯನ್ನು ಮೂರ ಬಟ್ಟಿ ಮಾಡಬೇಕೆಂಬುದೇ ನಿಮ್ಮ ಆಸೆ. ನೀವು ಹೇಳಿದಕ್ಕೆ ನಾನು ಯಾವ ಕೆಲಸಕ್ಕಾದ್ರೆ ನಾನು ಅಡ್ಡಿ ಬಂದಿದ್ದೇ ನಿಜವಾದ್ರೆ ಅವರನ್ನು ಕೊಲೆ ಮಾಡೋದಕ್ಕೂ ನಾನು ಹೆಸುವುದಿಲ್ಲ. ನೀವು ಯಾವುದಕ್ಕೂ ಅಡ್ಡಿ ಪಡೆಯಬೇಡಿ.
ಇಷ್ಟು ಧೈರ್ಯ ನಿನ್ನಲ್ಲಿರುವಾಗ ನಾನೇಕೆ ಹೆದರಬೇಕು? ದಿನಕ್ಕೆ ಒಂದು ಸಲ ಹತ್ತು ಸಲ ಬಂದು ಹೋಗುತ್ತೇನೆ. ಇದರ ಬಗ್ಗೆ ನೀನೇನು ಚಿಂತಿಸಬೇಡ.
ಹಾ ಇರ್ಲಿ, ಹೊತ್ತು ಬಹಳ ಆಗಿದೆ, ಬಿಸಿ ಬಿಸಿ ಅಡಿಗೆ ಮಾಡ್ತೇನೆ, ಬನ್ನಿ ಊಟ ಮಾಡುವರಂತೆ.
ಹೊಟ್ಟೆ ಹಸಿದರೆ ಊಟ ಮಾಡಬಹುದು, ಈಗ ನನಗೆ ಊಟ ಬೇಡ.
ಊಟ ಬೇಡಂದ್ರೆ ಮತ್ತೇನು ಬೇಕು ನಿಮಗೆ?
ಇದು ಎಲ್ಲ ನಾನು ನಿನಗೆ ಹೇಳಿಕೊಡಬೇಕೇ?
ಅಂದ್ರೆ ನೀವು ಹೇಳುವ ಮಾತಿನ ಅರ್ಥವೇ ನನಗೆ ತಿಳಿಯಲಿಲ್ಲ, ಅದೇನಂತ ನೀವು ಹೇಳಲೇಬೇಕಲ್ವಾ?
ಇಷ್ಟ ಸುಂದರವಾದ ರತಿ ಕಣ್ಮುಂದಿರುವಾಗ ನನಗೆ ಏನು ಬೇಕೆಂದು ಹೇಳುವಂತಿಯಲ್ಲ, ಅದು ಏನು ಬೇಕು ಹೇಳಲೇ ನನ್ನ ಚಿನ್ನ. ಬೇಗನೆ ಒಂದು ಪ್ರೇಮ ಗೀತ ಹಾಡು ನನ್ನ ಚಿನ್ನ.
ಓಹೋ, ನೀವೇನು ಆ ಕವಿಯ ಬರದ ವರ್ಣೆಯಂತೆ ನೀವು ನನ್ನನ್ನು ಅಷ್ಟೊಂದು ವರ್ಣಿಸ್ತಾ ಇದ್ದೀರಾ?
ಇದು ಎಲ್ಲ ಕಲಿತಿದ್ದು ನಿನ್ನಿಂದಲೇ ಕವಿತಾ.
ಆಹಾ, ನಿಮ್ಮ ವರ್ಣೆಯ ಸಾಕು, ಬನ್ನಿ, ಲೇಟ್ ಆಗಿದೆ.
ಬಾರೇ ನನ್ನ ಕವಿತಾ.
ಅಕ್ಕ, ಏನಿದು ನಾ ನೋಡ್ತಿರೋ ಸನ್ನಿವೇಶ? ಅಣ್ಣ ತಂಗಿ ಅಂತ ನಾಟಕ ಮಾಡ್ತಿರಲ್ಲ, ಎಷ್ಟು ದಿವಸದಿಂದ ನಡೀತಾ ಇದೆ ಈ ನಿಮ್ಮ ನಾಟಕ? ಅಣ್ಣ ತಂಗಿ ಅಂತ ಹೇಳಿಕೊಂಡು ಸೂಳೆ ಮಿಂಡರ್ ತರ ವರ್ತಿಸ್ತಾ ಇದ್ದಿಲ್ಲ ಅಕ್ಕ. ಏನಿದು ನೀ ಮಾಡ್ತಿರುವ ಕೆಲಸ? ಅಲ್ಲ ಅಕ್ಕ, ಮಾನವಂತರ ಮನೆ ಮಗಳು ನೀನು, ಮಾನವಂತರ ಸೊಸೆಯಾಗಿ ಮಾನ ಕಾಪಾಡೋದನ್ನು ಬಿಟ್ಟು ಈ ರೀತಿ ಕಂಡ ಕಣ್ಣರಿಗೆ ಸೆರಗಾಸಿ ಸೂಳೆ ಆಗ್ತೀಯ ಅಕ್ಕ ನೀನು, ಸೂಳೆ.
ಏಯ್, ಮುಚ್ಚು ಬಾಯಿ! ಮನಸ್ಸಿಗೆ ಬಂದ ಹಾಗೆ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಾಗಿರುವುದಿಲ್ಲ, ಎಚ್ಚರವಿರಲಿ. ಅಷ್ಟೇ ಅಲ್ಲ, ನಾನು ಈ ಮನೆಯಲ್ಲಿ ಮನಸ್ಸಿಗೆ ಬಂದಾಗೆ ಹೇಳ್ತೀನಿ, ಆದ್ರೆ ಕೇಳಕ್ಕ ನೀನ್ಯಾರೇ? ಹೇಯ್, ಇಷ್ಟೊಂದು ಹೇಳಬೇಕಾದ್ರೆ ನಿನ್ನಲ್ಲಿ ಕೈಯಲ್ಲಿ ಪಡಗಿದ ಹಕ್ಕಿ ನಾನಲ್ಲ. ನೀನು ಹೇಳಿದಾಗ ಕೇಳಿಕೊಂಡು ಬಿದ್ರಕ್ಕೆ ನಾನೇನು ನಿನ್ನ ಹಾಗೆ ಬಡ ಬಿಕಾರಿ ಹೆಣ್ಣು ಮಗಳು ನಾನಲ್ಲ.
ನೋಡು, ಇಷ್ಟು ನೀನು ಹೇಳ್ತಾ ಇದೆಯಲ್ಲ, ಜನ್ಮ ನೀಡಿದ ತಾಯಿಯೂ ನೀನಲ್ಲ, ನನ್ನ ಗಂಡನ ಮಾತಿಯೂ ಹತ್ಯೆಯೂ ನೀನಿಲ್ಲ. ನೋಡು, ಇಲ್ಲಿ ನಡೆದಿರುವ ಸರಸದ ಸಲ್ಲಾಪ ಒಂದೇ ತುಟಿ ಬಿಚ್ಚಿದ್ದೇ ಆದ್ರೆ ನಿನ್ನ ಪರಿಣಾಮ ಏನಾಗುತ್ತದೆಂದು ನಿನ್ನ ಭವಿಷ್ಯದಿಂದ ನೀನೇ ಎಚ್ಚರಿಸಿಕೋಬಲು ಎಚ್ಚರ.
ಏ ಮುಚ್ಚೆ ಬಾಯ್ನ, ಕಂಡದನ್ನು ಮುಚ್ಚಿಕೊಂಡಿಟ್ಕೊಳ್ಳೋ ನಾನು ನಿನ್ನ ಹಾಗೆ ಸೋಳೆ ಅಲ್ಲ. ನೋಡಕ್ಕ, ನಮ್ಮ ಗಂಡಂದಿರು ನಮ್ಮಿಬ್ಬರನ್ನು ಹೆಣ್ಣಂದಿರಾಗೆ ನೋಡಿಕೊಂಡಿಲ್ಲ. ಈ ಮನೆ ಎರಡು ಕಣ್ಣುಗಳಂತ ನೋಡಿಕೊಂಡಿದ್ದಾರೆ. ಅದರಲ್ಲಿ ಒಂದು ಕಣ್ಣೇನಾದ್ರೂ ಈ ಮನೆ ಮಾನಕ್ಕಾದ್ರೆ ಈ ಮನೆ ಹಾಳಾಗುತ್ತೆ ಅಕ್ಕ. ಈ ರೀತಿ ಕಣ್ಣ ಕಣ್ಣರಿಗೆ ಸೆರಗ ಆಸ್ತಿ ಅಲ್ಲಕ್ಕ ನೀನು, ಇದು ನಿನಗೆ ಸರಿಯಲ್ಲ. ಪಶುವಿಗಿಂತ ಕಡೆ ನೀನು.
ಏಯ್ ಪ್ರೇಮ, ನಿನ್ನ ಮಾತನ್ನು ಮಿತಿ ಮೀರುತ್ತದೆ. ನಾನು ಮಾಡಿರುವ ಈ ತಪ್ಪನ್ನು ನಿನ್ನ ಕಣ್ಣಲ್ಲಿ ಕೀಳಾಗಿ ಕಂಡಿರಬಹುದು, ಆದ್ರೆ ಈ ನನ್ನ ಬದುಕಿನ ಸ್ವರ್ಗವನ್ನೇ ನಾನು ರೂಪಿಸಿಕೊಂಡಿದ್ದೇನೆ.
ಅಕ್ಕ, ಇದು ನಿನಗೆ ಸ್ವರ್ಗವಲ್ಲ ಅಕ್ಕ, ಇದು ನಿನಗೆ ನರಕ. ಇದನ್ನು ಇಲ್ಲಿಗೆ ಬಿಟ್ಟು ಬಿಡು, ನೀನು ಮಾಡ್ತಿರೋ ಕೆಲಸ ಸರಿಯಲ್ಲ.
ಓಹೋ, ಅರ್ಥವಾಯ್ತು ಪ್ರೇಮ, ಈ ನಿನ್ನ ಮಾತಿನ ಅರ್ಥ. ಅಂದರೇನು? ಕಟ್ಟಿದ ತಾಯಿ ಗಂಡನಿಂದ ನನ್ನ ಮಾನನ ಮಾಡಿತು, ಇಲ್ಲ ನನ್ನ ಪ್ರಾಣವನ್ನೇ ತೆಗೆಯುತ್ತೋ?
ಕವಿತಾ, ಪ್ರೇಮಾಳ ಮಾತನ್ನು ತಪ್ಪಾಗಿ ತಿಳಿದುಕೊಂಡಿದೆ. ನೀವಿಬ್ಬರು ಒಂದೇ ಗೂಡಿನಲ್ಲಿ ವಾಸಿಸುತ್ತಿರುವ ಹಕ್ಕಿಗಳು ನೀವು. ಪಕ್ಕದ ಹಕ್ಕಿಗೆ ಸಿಕ್ಕ ಅಮೃತ ನನಗೆ ಸಿಗಲಿಲ್ಲವೆಂದು ಹೊಟ್ಟೆ ಕಿಚ್ಚು ಪಡುತ್ತಿದ್ದಾಳೆ ಪ್ರೇಮ. ಅದಕ್ಕೆ ನೀನೇನು ಚಿಂತಿಸಬೇಡ, ಅದಕ್ಕೆ ನಾನು ರೆಡಿಯಾಗಿ ನಿಂತಿದ್ದೇನೆ. ನಿನಗೆ ಸುಖ ನೀಡುತ್ತೇನೆ ಬಾರೆ ಪ್ರೇಮ.
ಏಯ್, ದೂರ ಸರ್ದು ನಿಂತು ಮಾತನಾಡೋ ನೀಚ. ಕಣ್ಣ ಕಣ್ಣರಿಗೆ ಸೆರಗಾಸಲು ನಾನು ಇವಳ ಹಾಗೆ ಸೂಳೆ ಅಲ್ಲ. ಮಾನವಂತರ ಮನೆ ಸೊಸೆ ನಾನು. ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟಲು ಬಂದಿದ್ದಾದ್ರೆ ನಿನ್ನ ರುಂಡನೆ ಚಂಡಾರಿ ಬಿಡ್ತಾನೆ, ಎಚ್ಚರ.
ಹೇ, ನನಗೆ ಎತ್ತರ ಹೇಳುವ ಹುಚ್ಚು ಹೆಣ್ಣೆ, ನೀನು ಬರದೆ ಹೋದರೆ ನಿನ್ನನ್ನು ಗುಂಡಿಟ್ಟು ಕೊಲ್ಲಲು ಹೇಸುವುದಿಲ್ಲ ಈ ನಾಗೇಶ್ ಗೌಡ.
ಕೈ ಬಿಟ್ಟು ಮಾತನಾಡೋ ಪಾಪಿ. ಒಂದು ಹೆಜ್ಜೆ ಮುಂದಿಟ್ಟು ನನ್ನ ಮುಟ್ಟಲು ಬಂದಿದ್ದಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರಬೇಕಾಗುತ್ತೆ, ಎಚ್ಚರ.
ಸಕ್ಕಿನ ಹೆಣ್ಣೆ, ನನಗೆ ಚಪ್ಪಲು ತೋರಿಸಿದ್ಯಾ ದರಿದ್ರ ರಂಡೆ, ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ನಾಗೇಶ, ಶಾಂತರಾಗಿ, ನೀವು ಶಾಂತರಾಗಿ. ನೋಡು ಕವಿತಾ, ನಾನು ನಿನಗೆ ಒಂದೇ ಒಂದು ಮಾತು ಹೇಳುತ್ತೇನೆ.
ಈ ನಮ್ಮಿಬ್ಬರ ನಡೆದಿರುವ ಈ ಸರಸ ಸಲ್ಲಾಪನ ಮುಂದೆ ಯಾರಿಗೂ ನೀನು ಹೇಳಬಾರದು. ಒಂದು ವೇಳೆ ನೀನು ತುಟಿ ಬಿಚ್ಚಿದ್ದೇ ಆದ್ರೆ ಈ ವಿಷಯವನ್ನು ಯಾರಿಗೂ ಹೇಳಕೊಡಬಾರದು. ಇದಕ್ಕೆ ನೀನು ಏನಂತೀಯ ಕವಿತಾ?
ಲೇ ಗೈಯಾಳಿ, ಈ ಮನೆಗೋಸ್ಕರ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ. ನಿಮ್ಮಂತ ಹೇಸಿಗೆ ತಿನ್ನುವ ನಾಯಿಗಳಿಗೆ ಇಲ್ಲಿ ಜಾಗವಿಲ್ಲ. ಇದೇ ನನ್ನ ಕೊನೆಯ ನಿರ್ಧಾರ.
ಹೌದಾ ನಾಗೇಶ, ಇವಳ ಕಣ್ಣು ಇಷ್ಟೊಂದು ಹೇಳಬೇಕಾದ್ರೆ ನನ್ನ ಕಣ್ಣು ಮುಂದೆ ಇವಳ ಶೀಲಹರಣ ಆಗ್ಲೇಬೇಕು. ನನಗೆ ಸೂಳಿ ಅಂತ ನುಡಿದಿರುವ ಇವಳು ಸಾಧ್ವಿಯಾಗಿ ಈ ಭೂಮಿ ಮೇಲೆ ಬದುಕಬಾರದು. ಯಾಕೆ ಗೊತ್ತಾ? ಇವಳ ಶೀಲಹರಣ ಮಾಡುವುದು ನನ್ನ ಕಣ್ಣು ಮುಂದೆ ನಾನು ನೋಡಬೇಕು. ಅಷ್ಟೇ ಅಲ್ಲ, ಇವಳನ್ನು ಇಷ್ಟೊಂದು ಮಾಡಿದರೆ ಗುಂಡಿಟ್ಟು ಕೊಂದರೆ ನಾವೇ ಅಪರಾಧಿಗಳು ಆಗಿಬಿಡ್ತೇವೆ. ಅದಕ್ಕೆ ನೀವೇನಂತೀರಾ?
ಅದಕ್ಕಾಗಿ ನಾನು ಏನು ಮಾಡಬೇಕು ಹೇಳು ಕವಿತಾ?
ಆ ವೆರಿ ಸಿಂಪಲ್. ನೀವು ಏನು ಮಾಡಬೇಕಂದ್ರೆ, ಇವಳು ಸಾಧ್ವಿ ಅಂತ ಹೇಳಿಕೊಂಡು ಸೋಗು ಹಾಕಿಕೊಂಡು ಮಾತನಾಡ್ತಾರವ ಈ ಸೋಗಲಾಡಿ ನನ್ನ ಕಣ್ಣು ಮುಂದೆ ಇವಳ ಶೀಲಹರಣ ಮಾಡಲೇಬೇಕು. ಅಂದಾಗಲೇ ನಾನು ಸಾಧ್ವಿಯಾಗಿ ಹೇಳಿಕೊಳ್ಳಕ್ಕೆ ಈ ಸಮಾಜದಲ್ಲಿ ನನಗೆ ಧೈರ್ಯ ಅನ್ನೋದು ಬರುತ್ತದೆ.
ಏ ಪಾಪಿ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮಾನ ಕಳೀತಾ ಇದೆಯಲ್ಲ, ನೀನು ಹೆಣ್ಣಲ್ಲ ಹೆಮ್ಮಾರಿ ನೀನು.
ಅಂದಾಗಲೇ ನಿರ್ಭಯವಾಗಿ ನಿನ್ನ ಮುಂದೆ ಬದುಕಲು ಸಾಧ್ಯವೇ ಪ್ರೇಮ? ನಿನ್ನ ಬಹುದಿನಗಳ ಬೈಕೆ ನನ್ನ ಮನದಲ್ಲಿ ಮನೆ ಮಾಡಿತು. ಇಂದು ಬೇಡಿಕೊ ನಿನ್ನ ಮನೆ.
ಆಹಾ, ಹೌದು ನಾಗೇಶ, ಇವಳನ್ನ ಸುಮ್ಮನೆ ಬಿಡಬೇಡ. ಇವಳ ಶೀಲಹರಣ ಮಾಡುವುದು ನನ್ನ ಕಣ್ಣಾರೆ ನಾನು ನೋಡಬೇಕು. ನಾನು ಅಂದಾಗಲೇ ಸಾಧ್ವಿಯಾಗಿ ಈ ಸಮಾಜದಲ್ಲಿ ಈ ಭೂಮಿ ಮೇಲೆ ಬದುಕಲು ಸಾಧ್ಯ, ಈ ಮನೆಯಲ್ಲಿ.
ಕವಿತಾ, ಒಂದೇ ಬಾಣಕ್ಕೆ ಎರಡು ಹಕ್ಕಿಗಳು ಬೀಳುತ್ತವೆ ಎಂದು ನಾನು ತಿಳಿದಿರಲಿಲ್ಲ. ಅಂತ ಸಮಯವನ್ನು ಒದಗಿಸಿಕೊಟ್ಟದ್ದಕ್ಕೆ ನಿನಗೆ ತುಂಬಾ ಧನ್ಯವಾದಗಳು. ಮುಂದಾಗುವ ಈ ರಸಿಕನ ಸರಸಕ್ಕೆ
ಬೇಡಣ್ಣ, ಈ ಹೇಸಿಗೆ ಕೆಲಸಕ್ಕೆ ಕೈ ಹಾಕಬೇಡ, ನನ್ನನ್ನು ಮುಟ್ಟಬೇಡ, ನನ್ನನ್ನು ಬಿಟ್ಟು ಬೇಡ. ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಏಯ್ ಅಣ್ಣ, ಏಯ್!
ಸರಿ ನೀಚ, ಸರಿ ಆಚೆ ಪಾಪಿ. ಯಾಕೋ ಹೆದರಿ ಕೆಳಗೆ ಬಿದ್ದು ಬಿಟ್ಟಿಲ್ಲ, ನಿನ್ನ ಧೈರ್ಯ ಎಲ್ಲಿ ಆಯ್ತು? ಬಾ, ನನ್ನನ್ನು ಮುಟ್ಟುವ.
ಪ್ರೇಮ, ಏನು ನೀನು ಆಡುತ್ತಿರುವ ಮಾತುಗಳು?
ನೋಡಿ ನೋಡಿ ಮೈದನ, ನಿನ್ನ ಹೆಂಡತಿ ಮಾಡುವ ವರ್ತನೆಯನ್ನು. ಹಾ, ಹೆಣ್ಣಿನ ಧರ್ಮವನ್ನು ಬಿಟ್ಟು ಇವಳು ಮಹಾ ಸಾಧ್ವಿ ಅಂತ ನಾನು ತಿಳಿದುಕೊಂಡಿದ್ದೆ. ಆದ್ರೆ ಇವಳು ನನ್ನ ಅಣ್ಣನ ಮೇಲೆ ಕಾಮದಾಹವನ್ನು ಹೆಚ್ಚಿಕೊಂಡು ಅವಳ ಮೇಲೆ ಕಣ್ಣು ಹಾಕಿ ಅವನ ಸರಸ ಸಲ್ಲಪೆಗೆ ಕರಿತಿದ್ದಾಳೆ ನಿನ್ನ ಹೆಂಡತಿ. ದೇಹಕ್ಕಾಗಿ ಸುಖ ಪಡಿ ಬಾ ಅಂತ ನನ್ನ ಅಣ್ಣನ ಕರಿತಾ ಇದ್ದಾಳೆ.
ಕವಿತಾ, ಏನಿದು? ನಾಗೇಶ್ ಬಾರೋ, ಹೀಗೇಕೆ ಹೆದರುತ್ತಾ ನಿಂತಿರುವೆ? ಏನು ಆಗಿದೆ ಈ ಮನೆಯಲ್ಲಿ ಕವಿತಾ? ಸರಿಯಾಗಿ ಬಿಡಿಸಿ ಹೇಳು.
ಅಯ್ಯೋ ಪಾಪ, ಅವಳ ತಲೆ ಕೆಟ್ಟಿತೇನೆ ಅಲ್ರಿ? ನೀವು ಮನೆಯಲ್ಲಿ ಇಲ್ಲಲ್ಲ, ನಾಗೇಶ ನಿಮ್ಮನ್ನ ಕೇಳಲು ಬಂದಿದ್ದ. ಅದೇ ಸರಿಯಾದ ಸಮಯಕ್ಕಾಗಿ ಈ ಪ್ರೇಮ ನನ್ನ ಅಣ್ಣನ ಮೇಲೆ, ಅಯ್ಯೋ ಅದನ್ನ ಹೇಳೋಕೆ ನನಗೆ ನಾಚಿಕೆ ಆಗುತ್ತೆ ರೀ. ಆದ್ರೆ ಇಂಥ ಹೇಸಿ ಹೆಣ್ಣನ ನಾನ್ ನನ್ನ ಈ ಪ್ರೇಮ ಕೂಡಿಕೊಂಡು
ಪ್ರೇಮ ಪ್ರೇಮ ಏನು ಮಾಡಿದ ಹೊತ್ತಿಗೆ?
ಆಹಾ, ಇನ್ನು ಏನು ಮಾಡುತ್ತಾಳೆ? ಆ, ನೀವೇಕೆ ಇರ್ತಿ, ನೀವೇ ಕಿವಿಗೊಟ್ಟು ಕೇಳ್ತಿದ್ರಲ್ಲ ಅಂದ ಹಾಗೆ ಇವಳು ನನ್ನ ಅಣ್ಣನ ಮೇಲೆ ಪ್ರೀತಿ ಮಾಡ್ತಾ ಇದ್ದಾಳೆ. ನನ್ನ ಸಿನ್ ನನ್ನ ದೇಹ ಹೆಚ್ಚಾಗಿದೆ, ಅದಕ್ಕಾಗಿ ನನ್ನ ಕಾಮ ದಾಹವನ್ನು ತೀರಿಸಬಾ ಅಂತ ನಿನ್ನ ಹೆಂಡತಿ ನನ್ನ ಅಣ್ಣನನ್ನ ಕರೀತಾ ಇದ್ದಾಳೆ. ಆದ್ರೆ ಸರಿಯಾದ ಸಮಯಕ್ಕೆ ಬಂದಿದ್ರ ನೀ ಬರದ ಹೋಗದಿದ್ರೆ ಇಷ್ಟು ತೋರಿಗೂ ನನ್ನ ಅಣ್ಣನ ಪ್ರಾಣ ಹಾರಿ ಹೋಗ್ತಾ ಇತ್ತು. ಅದೇ ಸರಿಯಾಗಿ ಬಂದು ನನ್ನ ಮಾನ ಪ್ರಾ ಅಣ್ಣನ ಪ್ರಾಣನೇ ಕಾಪಾಡಿದ್ದೀರಾ.
ಅಯ್ಯೋ ಪಾಪಿ, ಮಾಡುವ ಕೆಲಸ ಮಾಡಿ ಈಗ ನನ್ನ ಮೇಲೆ ಹಾಕ್ತಾ ಇದ್ಯಾ? ಇಲ್ಲ ರೀ, ಇಲ್ಲ, ಇವಳ ಮಾತು ನಂಬಬೇಡಿ. ಇವಳು ಹೇಳುವ ಮಾತು ಸುಳ್ಳು ಸ್ವಾಮಿ, ಸುಳ್ಳು.
ಆ ನೀನೊಬ್ಳೇನು ಸತ್ಯ ಹರಿಚಂದ್ರನ ಮೊಮ್ಮಗಳ? ನಾವೆಲ್ಲರೂ ಸೂಳ್ಯರಿಗೆ ಹುಟ್ಟಿದ್ದೀರ ಅಂತ ಮಾಡಿರ್ವಿಯಾ? ಮಾಡೋದೆಲ್ಲ ಹೀನ ಕೃತಿಯನ್ನ ಮಾಡಿ ಮತ್ತೆ ನನ್ನ ಅಣ್ಣನ ಮೇಲೆ ಕಾಮದ ಪ್ರಯೋಗ ಮಾಡಲು ಬಂದವಳ ನೀನು. ಅದೇ ನನ್ನ ಅಣ್ಣನ ಹಾಸಿಗೆ ಮಂಚಕ್ಕೆ ಕರಿತಾ ಇದೆಯಲ್ಲ, ಈ ನಿನ್ನ ಕಾಮದಾಹನ ತೀರಿಸಿಕೊಳ್ತಾ ಇದೆಯಲ್ಲ.
ಇಲ್ಲ ರೀ, ಇವರೆಲ್ಲ ಹೇಳುವ ಮಾತು ಸುಳ್ಳು ಸ್ವಾಮಿ. ನನ್ನಂತ ತಪ್ಪು ಕೆಲಸ ಮಾಡಿಲ್ಲ ಸ್ವಾಮಿ, ಮಾಡಿಲ್ಲ.
ಹೊಚ್ಚು ಬಾಯಿ ಹೊಲಸ್ಸು ಹೆಣ್ಣೆ, ಪ್ರತ್ಯಕ್ಷ ಕಂಡ ಪ್ರಕರಣವನ್ನು ಮುಚ್ಚಿ ಹಾಕಲು ಪ್ರಯತ್ನಿಸುತ್ತಿರುವೆ ಆ ಹೀನ ಕುಲದವಳೆ. ನಾನು ಕಣ್ಣಾರೆ ಕಂಡಿದ್ದೇನೆ ನಾಗೇಶನನ್ನು ಬಾ ಎಂದು ಕರೆಯುವುದನ್ನು. ನೀನು ಮಹಾಸಾಧ್ವಿ ಎಂದು ತಿಳಿದಿದ್ದೆ. ನೀನು ಸಾಧ್ವಿ ಅಲ್ಲ, ಮನೆಗೆ ಬಂದವರಿಗೆ ಸರಗು ಹಾಸುವ ಹೊಲಸು ಹೆಣ್ಣು ನೀನು.
ಶಿವ ಶಿವ, ಇಂಥ ಮಾತುರಿ ನಿಮ್ಮ ಬಾಯಿಂದ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿಕೊಂಡ ಈ ತಾಳಿ ಮೇಲೆ ಆಣೆ ಮಾಡ್ತೀನಿ ಸ್ವಾಮಿ, ನಾನು ಯಾವ ತಪ್ಪು ಮಾಡಿಲ್ಲ ಸ್ವಾಮಿ, ನಾನು ಯಾವ ತಪ್ಪು ಮಾಡಿಲ್ಲ, ನನ್ನ ಮಾತನ್ನು ನಂಬಿ ಸ್ವಾಮಿ.
ಕಣ್ಣಾರೆ ಕಂಡ ಮೇಲೆ ಎಲ್ಲಿಂದ ಬರಬೇಕು ವಿಶ್ವಾಸ? ಹುಟ್ಟಿಸಿಕೊಂಡು ಹೇಳಲಿಕ್ಕೆ ಈ ನನ್ನ ಕವಿತಾ ನಿನ್ನ ವೈರಿಗಳಲ್ಲಿ ಆದ ಘಟನೆ ಬಿಚ್ಚಿ ಹೇಳು. ನಾಗೇಶ್, ಸತ್ಯವಾಗಿ ಹೇಳಬೇಕು. ಮತ್ತೆ ಕತೆ ಕಟ್ಟಿ ಹೇಳಿದರೆ ನಿಮ್ಮ ತಾಯಿ ಅಣಿಯಾಗಿದೆ.
ಸತ್ಯವನ್ನೇ ಹೇಳುತ್ತೇನೆ ಮಹೇಶ್, ಸತ್ಯವನ್ನು ಬಿಟ್ಟು ಮತ್ತೇನು ಹೇಳುವುದಿಲ್ಲ. ಕವಿತಾ, ಪ್ರೇಮ ಇವರಿಬ್ಬರು ನನ್ನ ತಂಗಿಯರನ್ನು ತಿಳಿದುಕೊಂಡಿದ್ದೇನೆ. ಅದನ್ನು ತಿಳಿಯಲಾರದೆ ನನ್ನ ದೇಹದ ಸುಖ ಉಣ್ಣಲು ಕೈ ಮಾಡಿ ಕರೆದಳು. ಬೇಡ, ನೀನು ನನ್ನ ತಂಗಿಯ ಸಮಾನ ಎಂದು ಹೇಳಿದರೆ ಕೇಳಲಿಲ್ಲ. ನೀನು ಬರದೆ ಹೋದರೆ ನಿನ್ನ ಪ್ರಾಣವನ್ನೇ ತೆಗಿತೀನೆಂದಾಗ ನನ್ನ ತಂಗಿ ಬಂದು ಕವಿತಾ ನನ್ನನ್ನು ಕಾಪಾಡಿದಳು. ಈ ಮನೆಗೆ ಈಕಿ ಹೆಮ್ಮ ಹೆಣ್ಣಾಗಿ ಬಂದಿಲ್ಲ, ಹೆಮ್ಮಾರಿಯಾಗಿ ಬಂದಿದ್ದಾಳೆ ಮಹೇಶ್.
ತು, ನೀತಿ ಇಲ್ಲದ ನಾಯಿ ನೀನು. ನೋಡಿ ಸ್ವಾಮಿ, ನಾನು ಮಾನವಂತರ ಮನೆ ಮಗಳು ಸ್ವಾಮಿ. ನಾನು ಶೀಲ ಕಳೆದುಕೊಂಡಿಲ್ಲ ಸ್ವಾಮಿ, ನನ್ನ ಮಾನನ್ನು ಕಳೆದುಕೊಂಡಿಲ್ಲ, ನಾನು ಸೂಳೇನಲ್ಲ ಸ್ವಾಮಿ. ಪತಿಯ ಪಾದವನ್ನು ಪರದೈವ ಎಂದು ಪೂಜೆ ಮಾಡ್ತಿರೋ ಮಹಾಸಾಧಿ ಸ್ವಾಮಿ ನಾನು. ನಿಮ್ಮನ್ನು ಬಿಟ್ಟರೆ ಈ ಸಮಾಜದಲ್ಲಿ ಎಲ್ಲ ಗಂಡಸರು ನನ್ನ ಅಣ್ಣಂದಿರ ಸಮ ಸ್ವಾಮಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೋತೀನಿ, ನನ್ನನ್ನು ಈ ಮನೆಯಿಂದ ಹೊರಗೆ ಹಾಕಬೇಡಿ.
ಹೊರಟೋಗೆ ಹೊಲಸು ಹೆಣ್ಣೆ, ಗಂಡನ ಕಣ್ಣಲ್ಲಿ ಮಣ್ಣು ಹಾಕಿ ಮನೆಗೆ ಬಂದವರಿಗೆ ಸೆರಗು ಹಾಸುವ ನೀತಿ ಕೆಟ್ಟ ಹೆಣ್ಣು ನೀನು. ಹೊರಟೋಗು ಮೊದಲು ಇಲ್ಲಿಂದ.
ಮಾವ, ನೀವಾದ್ರೂ ಹೇಳಿ ಮಾವ, ನಿಮ್ಮಣ್ಣನಿಗೆ ನಾನು ಯಾವ ತಪ್ಪು ಮಾಡಿಲ್ಲ ಅಂತ ಹೇಳ್ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು ಬೇಡಿ.
ಮುಟ್ಟದರೆ ಈ ನನ್ನ ಪಾದವನ್ನು ಇಂಥ ಆದರ ಮಾಡುವ ಹೆಣ್ಣು ನಮ್ಮಲ್ಲಿ ಇರ್ಕೊಡ್ದು ಹೊರಟು ಹೋಗು ಮೊದಲು ಇಲ್ಲಿಂದ.
ಸ್ವಾಮಿ, ದಯವಿಟ್ಟು ಸ್ವಾಮಿ, ನನ್ನನ್ನು ಈ ಮನೆಯಿಂದ ಹೊರಗೆ ಹಾಕಬೇಡಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೋತೀನಿ ಸ್ವಾಮಿ.
ಮೈದನ, ಅವಳು ಏನು ಹೇಳಿದ್ರು ಅವನ ಮಾತನ್ನು ಏನು ಕೇಳುತ್ತಿರುವೆಯ? ಮೊದಲು ಕೊರಳಲ್ಲಿರುವ ತಾಳೆಯನ್ನು ಹರಿದು ಹಾಕಿ ಮನೆಯಿಂದ ಹೊರಗೆ ಹಾಕಿ ಬಡ ಬಿಕಾರಿಯನ್ನು.
ನೀನು ನನ್ನ ಸತಿ ಅಲ್ಲ, ಸಿಕ್ಕ ಸಿಕ್ಕವರಿಗೆ ಸೆರಗು ಹಾಸುವ ನೀಚ ಹೆಣ್ಣು ನೀನು. ಹೊರಟೋಗು ಮೊದಲು ಇಲ್ಲಿಂದ.
ಮಾಂತೇಶ್, ಏನು ಮಾಡಿದ್ರಪ್ಪ ಈ ನನ್ನ ತಂಗಿ? ತಂಗಿ ನನ್ನ ತಂಗಿಯನ್ನು ಕತ್ತು ಹಿಡಿದು ನುಗ್ಗುತ್ತಿರುವಳ, ಏನು ಮಾಡಿದ್ರಪ್ಪ ಈ ನನ್ನ ತಂಗಿ?
ಲೇ ರವಿ, ಬಡತನದ ನಾಟಕ ಮಾಡಿ ನನ್ನನ್ನು ಮೋಸಗೊಳಿಸಿ ಎಂಥ ಆಧಾರದ ಹೆಣ್ಣು ನನ್ನ ಕೊರಳಿಗೆ ಕಟ್ಟಿದೆಯಲ್ಲ, ಈ ನಿನ್ನ ತಂಗಿ ಮಹಾಸಾಧ್ವಿ ಎಂದು ತಿಳಿದಿದ್ದೆ. ಇವಳು ಸಾಧ್ವಿ ಅಲ್ಲ, ಕಂಡು ಕಂಡವರಿಗೆ ಸೆರಗು ಹಾಸುವ ಸೂಳೆ. ಕರೆದುಕೊಂಡು ಹೊರಟೋಗು ಮೊದಲು ಇಲ್ಲಿಂದ.
ಮಾಂತೇಶ್, ಏನು ಮಾತನಾಡುತ್ತಿರುವೆ? ತಂಗಿ, ಏನು ನಡೀತಿದೆಯಮ್ಮ ಈ ಮನೆಯಲ್ಲಿ?
ಅಣ್ಣ, ನನ್ನ ಮೇಲೆ ಆಧಾರದ ಹೊರೆಯನ್ನು ಹೊರಿಸಿದ್ರಣ್ಣ ಇವರೆಲ್ಲರೂ ಸೇರಿ.
ನೋಡು ಮಾಂತೇಶ್, ಇದರಲ್ಲಿ ಏನೋ ಮೋಸ ನಡೆದಿದೆ. ನನ್ನ ತಂಗಿ ಅಂತವಳಲ್ಲ. ಈ ನನ್ನ ತಂಗಿಯನ್ನು ಹೊರಹಾಕಬೇಡ ಮಾಂತೇಶ್. ನನ್ನ ತಂಗಿ ಅಂತವಳಲ್ಲ ಎಂದು ಕೈ ಎತ್ತಿ ಹೇಳುವೆ ಮಾಂತೇಶ್. ನನ್ನ ತಂಗಿಯನ್ನು ಹೊರ ಹಾಕಬೇಡಪ್ಪ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಎಲೇ ರವಿ, ಈ ನಿನ್ನ ತಂಗಿಯ ಆಧಾರವನ್ನು ನಾನು ಪ್ರತ್ಯಕ್ಷ ಕಂಡಿದ್ದೇನೆ. ಕರೆದುಕೊಂಡು ಹೊರಟೋಗು ಮೊದಲು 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 ಇಲ್ಲಿಂದ.
ನೋಡಪ್ಪ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು. ಮಾಂತೇಶ್, ನನ್ನ ತಂಗಿಯನ್ನು ಕೈ ಬಿಡಬೇಡಪ್ಪ, ನಿನ್ನ ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತೇನೆ.
ಹೊರಟೋಗು ಮಗನೇ ಮೊದಲು ಇಲ್ಲಿಂದ. ಲೇ ಆಧಾರದ ಹೆಣ್ಣೆ, ಹೊರಟೋಗು ಮೊದಲು ಇಲ್ಲಿಂದ.
ಅಣ್ಣ.
ತಂಗಿ.
ಹ್ಮ್ ಬನ್ನಿ ಮೈದನ, ಒಳಗಡೆ ಬಿಸಿ ಬಿಸಿ ಅಡಿಗೆ ಮಾಡಿದ್ದೀನಿ, ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ.
ಮಾತೇಶ್, ನನ್ನ ತಂಗಿ ಎಂತವಳೆಂದು ನಿನಗೆ ಇಂದಿಲ್ಲ ನಾಳೆಗೆ ಗೊತ್ತೇ ಆಗೇ ಆಗುತ್ತದೆ. ತಂಗಿ, ನಡಿ ಹೋಗೋಣ.
ನಡೆಯಣ್ಣ, ಹೋಗೋಣ.